ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ವತಿಯಿಂದ ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮೈಸೂರು ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಕುರಿತು ಆರೋಪಿಸಿದರು ಸಿಎಂ ತವರಿನಲ್ಲೇ ಈ ರೀತಿ ಅಕ್ರಮ ನಡೆದಿರುವುದು ಖಂಡನೀಯ ಐವತ್ತು ಐವತ್ತು ಅನುಪಾತ ಅಲ್ಲ ಇದು ಜಲಪಾತ ಅಕ್ರಮವೆಂಬ ಜಲಪಾತದಲ್ಲಿ ಮೈಸೂರಿನ ಜನರು ಕೊಚ್ಚಿ ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ ಈಗ ಸಿಎಂ ಸಿದ್ದರಾಮಯ್ಯ ಕುಟುಂಬದ ಮೇಲೆ ಆರೋಪ ಕೇಳಿ ಬಂದಿದ್ದು ಇದರಲ್ಲಿ ದೊಡ್ಡ ದೊಡ್ಡವರ ಹೆಸರು ತಳಕು ಹಾಕಿಕೊಂಡಿದೆ ಭ್ರಷ್ಟಾಚಾರ ಕುರಿತು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು ಈ ಪ್ರಕರಣವನ್ನ ನೇರವಾಗಿ ಸಿಬಿಐಗೆ ವಹಿಸಬೇಕು ತಭ್ಯತಸ್ಥರಿಗೆ ಉಗ್ರ ಶಿಕ್ಷೆ ಆಗಬೇಕು ಸಿದ್ದರಾಮಯ್ಯ ಪ್ರಾಮಾಣಿಕರಾಗಿದ್ದು ಅಹಿಂದ ನಾಯಕರಾಗಿದ್ದರೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಎಂದು ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪರಮೇಶ್ ಆಗ್ರಹಿಸಿದರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನ ನಗರ ನಾಡದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂತಹ ಪುಣ್ಯ ಇವತ್ತು ಐದು ಸಾವಿರ ಕೋಟಿ ಭೂ ಅಕ್ರಮ ಏನು ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮ ನಡೆದಿದೆ ಇದನ್ನ ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಸಂವಿಧಾನಬದ್ಧವಾಗಿ ಸಿ ಬಿ ಐಗೆ ವಹಿಸ್ಬೇಕು ನಾವು ಎಸ್ ಐ ಟಿ ಮತ್ತೊಂದು ಮತ್ತೊಂದು ನಾವು ನಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಇವತ್ತು ನೇರವಾಗಿ ಸಿದ್ದರಾಮಯ್ಯವ್ರ ಮೇಲೆ ಆರೋಪ ಇದೆ ಸಿದ್ದರಾಮಯ್ಯವ್ರ ಪತ್ನಿ ಮೇಲೆ ಆರೋಪ ಇದೆ ಸಿದ್ದರಾಮಯ್ಯವ್ರ ಮಗ ಯತೀಂದ್ರ ಸಿದ್ದರಾಮಯ್ಯವ್ರ ಮೇಲೆ ಆರೋಪ ಇದೆ ಈ ಆರೋಪದಿಂದ ನೀವು ಹೊರ ಬರಬೇಕು ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ದರೆ ನೀವು ನಿಜವಾಗ್ಲೂ ಸಂವಿಧಾನಬದ್ಧವಾಗಿ ಅಧಿಕಾರದಲ್ಲಿದ್ದರೆ ಈ ಕೂಡಲೇ ನೀವು ಸಿ ಬಿ ಐಗೆ ವರ್ಷ ವಹಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನೇರ ದಿಟ್ಟ ನಿರಂತರವಾಗಿ ಸರ್ಕಾರವನ್ನು ಆಗ್ರಹಿಸ್ತೇವೆ ಯಾಕಂದ್ರೆ ನಮ್ಗೆ ಅವಮಾನ ನಮ್ಮ ಕ್ಷೇತ್ರದವರು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಹಾಗೆ ನಾವು ಓಟ್ ಹಾಕಿ ಏನು ಪ್ರಯತ್ನ ಇಲ್ಲಿ ತನಕ ನಾವು ಅವ್ರನ್ನೇ ಬೆಂಬಲಿಸ್ಕೊ ಬಂದಿರೋದು ನಮ್ಮ ನಾಯಕರು ಅಂತ ಅವ್ರನ್ನೇ ಒಪ್ಕೊಂಡಿರೋದು ಅಂಥ ನಾಯಕರು ಈ ಈ ರೀ ಅವ್ರ ಮೇಲೆ ಈ ರೀತಿ ಅಪವಾದ ಬಂದಿದೆ ಅಂದರೆ ನಾವು ಕಡಾಖಂಡಿತವಾಗಿ ಖಂಡಿತವಾಗಿ ಖಂಡಿಸ್ತೇವೆ ಯಾರೇ ಆಗಲಿ ಈ ಕಾಂಗ್ರೆಸ್ ಆಗಿರ್ಬೋದು ಬಿ ಜೆ ಪಿ ಆಗಿರ್ಬೋದು ಜೆ ಜೆ ಡಿ ಎಸ್ ಆಗಿರ್ಬೋದು ಯಾವ ಪಕ್ಷದವರಾಗಿರಲಿ ಯಾವ ಅಧಿಕಾರಿಗಳಾಗಿರಲಿ ಈ ಒಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರೆಲ್ಲ ಅಧಿಕಾರಿಗಳು ಭಾಗಿಯಾಗಿದ್ದರೆ ಅವ್ರನ್ನ ಶಾಶ್ವತವಾಗಿ ಕೆಲಸದಿಂದ ವಜಾಗೊಳಿಸಬೇಕು ಅಧಿಕಾರಿಗಳ ಪಾತ್ರ ಇದ್ದರೆ ರಾಜಕಾರಣಿಗಳು ಪಾತ್ರ ಇದ್ದರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತೆ ಪಕ್ಷಕ್ಕೆ ಅವ್ರನ್ನ ಸೇರ್ಪಡೆ ಮಾಡ್ಕೋಬಾರ್ದು ಇದು ಕಾನೂನು ಚೌಕಟ್ಟೊಳಗೆ ಅವ್ರಿಗೆ ಶಿಕ್ಷೆ ಆಗಬೇಕು